ಕೇರಳದಲ್ಲಿ ಸನಾತನ ಧರ್ಮ ರಕ್ಷಣೆಗೆ ನಿಮ್ಮ ಕೆಲಸ ಕಾಯಕ ಹೇಗಿರುತ್ತೆ ಅಂತ ಸುಲ್ತಾನ್ ಬತ್ತೇರಿಯ ಹೆಸರನ್ನ ಚೇಂಜ್ ಮಾಡ್ತೀರಿ ಅಂತ ಹೇಳ್ತಾ ಇದ್ರಿ ಥೌಸಂಡ್ಸ್ ಕ್ರಿಶ್ಚಿಯನ್ಸ್ ವರ್ ಬ್ರೂಟಲಿ ಮರ್ಡರ್ಡ್ ಥೌಸಂಡ್ಸ್ ಆಫ್ ಕ್ರಿಶ್ಚಿಯನ್ಸ್ ವಯನಾಡು ಅಂಡ್ ಕೇರಳ ಹಿಂದೂ ಜೆನೋಸೈಡ್ ಕನ್ವರ್ಟೆಡ್ ಟು ಇಸ್ಲಾಂ ಹಂಡ್ರೆಡ್ಸ್ ಆಫ್ ಟೆಂಪಲ್ಸ್ ವರ್ ಡಿಮಾಲಿಶ್ ಲೂಟೆಡ್ ಟೆಂಪಲ್ಸ್ ದಾಟ್ ಟಿಪ್ಪು ಸುಲ್ತಾನ್ ಈಸ್ ಗ್ಲಾರಿಫೈಡ್ ಅಣ್ಣಮಲ್ಲಿಯವರು ಮತ್ತು ನೀವು ಎಷ್ಟು ಬಾರಿ ಭೇಟಿಯಾಗಿದ್ರಿ ಮತ್ತು ಎಷ್ಟು ಬಾರಿ ದಕ್ಷಿಣದ ದಂಡಯಾತ್ರೆಯನ್ನು ಮಾಡೋದಕ್ಕೆ ಪ್ಲಾನ್ ಮಾಡಿದ್ರಿ ಇನ್ ಸೌತ್ ಎಸ್ಪೆಷಲಿ ಇನ್ ಕೇರಳ ವಿ ಆರ್ ಸಫರ್ಡ್ ಅ ಲೋಟ್ ಹಂಡ್ರೆಡ್ಸ್ ಆಫ್ ಅವರ್ ಕಾರ್ಯಕರ್ತ ಬ್ರೂಟಲಿ ಮರ್ಡರ್ಡ್ ಫಾಸಿಸ್ಟ್ ಕಮ್ಯುನಿಸ್ಟ್ ಆ್ಯಂಡ್ ಜಿಹಾದಿ ಗ್ರೂಪ್ ಆರ್ ಅಟ್ಯಾಕಿಂಗ್ ದರ್ ಇಸ್ ನೋ ಫ್ರೀಡಮ್ ಇನ್ ಮೆನಿ ಪ್ಲೇಸಸ್ ಬಟ್ ವಿ ಆರ್ ಫೈಟಿಂಗ್ ಯು ವಿಲ್ ವಿನ್ ದಿಸ್ ಎಲೆಕ್ಷನ್ ಸುಲ್ತಾನ್ ಬತ್ತೇರಿಯ ಹೆಸರನ್ನ ಚೇಂಜ್ ಮಾಡ್ತೀರಿ ಅಂತ ಹೇಳ್ತಾ ಇದ್ರಿ ವೈ ಶುಡ್ ವಿ ಚೇಂಜ್ ಇಟ್ ಇಸ್ ದ ರಿಯಲ್ ನೇಮ್ ಇಸ್ ಗಣಪತಿ ವಟಂ ಸರ್ ಯು ಕ್ಯಾನ್ ಸಿ ಇನ್ ದಿ ಟೈಟಲ್ ಡೀಡ್ಸ್ ಡಾಕ್ಯುಮೆಂಟ್ಸ್ ಆಲ್ ದಿ ಗವರ್ಮೆಂಟ್ ಡಾಕ್ಯುಮೆಂಟ್ಸ್ ನೊ ಮೈ ಕ್ವಶನ್ ಇಸ್ ಡಿಸ್ರೆಸ್ಪೆಕ್ಟಿಂಗ್ ಪಳಸಿ ರಾಜಾ ಪಳಸಿ ರಾಜ ಆಕ್ಚುಲಿ ಈ ಫೋರ್ಟ್ ಫಸ್ಟ್ ಟೈಮ್ ಅಗೇನ್ಸ್ಟ್ ಈಸ್ಟ್ ಇಂಡಿಯಾ ಕಂಪನಿ ಸೊ ಡಿಸ್ರೆಸ್ಪೆಕ್ಟಿಂಗ್ ಪಳಸಿ ರಾಜಾ తలకల్ చందు ఆల్ ది ఫైటర్స్ దే ఫోర్ట్ ఇన్ దిన్ వైనాడ్ అగేన్స్ట్ ఈస్ట్ ఇండియా కంపెనీ గ్లోరిఫై టిప్పు సుల్తాన్ హూ ఇస్ టిప్పు సుల్తాన్ ఇన్ యువర్ ఇన్ ఫ్రమ్ యువర్ ప్లేస్ శ్రీరంగపట్టణం టు మైసూర్ టు టుయా ముత్తంగా ఈ కేమ్ టు బ్యాటరీ బత్తేరిస్ నాట్ ఎ బ్యాటరీ గణపతి వట్టం సో ఇన్ మ్యాంగ్లూర్ అండ్ కుడగు క్రిస్టియన్ జెనోసైడ్ సో హీ డిమాలిష్ చర్చస్ వయనాడు అండ్ కేరళ హిందూ జెనోసైడ్ కన్వర్ట టు ఇస్లాం హండ్రెడ్స్ ఆఫ్ టెంపుల్స్ వర్ డిమాలిష్ లూటెడ్ టెంపుల్స్ గోల్డ్ ట్రెషర్స్ సో దాట్ టిప్పు సుల్తాన్ ఈస్ గ్లోఫైడ్ బట్ దక్చువల్ ఫ్రీడమ్ ఫైటర్స్ పత్రి ಪಾಯಿಂಟಿಂಗ್ ಸರ್ ಫೈನಲ್ ಅಣ್ಣಾಮಲಿ ಅವರು ಮತ್ತು ಮತ್ತು ನೀವು ಎಷ್ಟು ಎಷ್ಟು ಬಾರಿ ಅಣ್ಣಾಮಲೆಯ ದಂಡ ಯಾತ್ರೆಯನ್ನು ಮಾಡೋದಕ್ಕೆ ಪ್ಲಾನ್ ಮಾಡಿದ್ರಿ ಸೌತ್ ಎಸ್ಪೆಷಲಿ ಇನ್ ಕೇರಳ ಆರ್ ಸಫರ್ಡ್ ಅ ಲೋಟ್ ಹಂಡ್ರೆಡ್ಸ್ ಆಫ್ ಅವರ್ ಎವ್ರಿವರ್ ಫಾಸಿಸ್ಟ್ ಕಮ್ಯುನಿಸ್ಟ್ ವಿರ್ಮ್ಯುನಿಸ್ಟ್ ಜಿಹಾದಿ ಗ್ರೂಪ್ ಆರ್ ಅಟ್ಯಾಕಿಂಗ್ there is no freedom in many places but we are fighting now nah? okay. since last four or five decades we are fighting hmm. this time ಟಿ ಆಫ್ ದಿ ಪಬ್ಲಿಕ್ಟ್ ಆಫ್ ದಿ ಪಬ್ಲಿಕ್ಲೆಕ್ಷನ್ ಮೋದಿ ಗ್ಯಾರಂಟಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗ್ಯಾರಂಟಿನ ಕೊಟ್ಟಿದೆ ಗ್ಯಾರಂಟಿ ಕೊಟ್ಟಿದೀವಿ ವೋಟ್ ಕೊಡಿ ಅಂತ ಕೇಳ್ತಾ ಇದೆ ಕಾಂಗ್ರೆಸ್ ಗ್ಯಾರಂಟಿ ಅಂಡ್ ಸಿ ಪಿ ಎಂ ಗ್ಯಾರಂಟಿ ಓನ್ಲಿ ದಿಸ್ ಥಿಂಗ್ ಬಟ್ ಮೋದಿ ಗ್ಯಾರಂಟಿ ನಾವು ಮೋದಿ ಗ್ಯಾರಂಟಿ ಟ್ರೀಟ್ಮೆಂಟ್ ಫಾರ್ పువర్వర్టీ ఫైవ్ సో ಪೀಪಲ್ ವಿಲ್ ಮೋದಿ ಗ್ಯಾರಂಟಿ ಇಸ್ ಇಸ್ ದ ರಿಯಲ್ ನಾವು ಕೇರಳ ಕೇರಳದಲ್ಲಿ ಸನಾತನ ಧರ್ಮ ರಕ್ಷಣೆಗೆ ನಿಮ್ಮ ಕೆಲಸ ಕಾಯಕ ಹೇಗಿರುತ್ತೆ ಅಂತ ವಿ ಫೈಟಿಂಗ್ ದಟ್ ನಾ ನಾ ಓನ್ಲಿ ಫೋರ್ಟ್ ಕಂಟಿನ್ಯೂ ಡ್ಯೂಟಿ ಆಲ್ ವೆರಿ ಬೆಸ್ಟ್ ಸರ್ ತುಂಬಾ ಖುಷಿ ಆಗುತ್ತೆ ಮೋದಿಯ ಸೇನಾನಿಯಾಗಿ ಸಖತ್ ಆಗಿ ಹೋರಾಟ ಮಾಡ್ತಿದ್ದೀರಿ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಮಚ್ ಕೆ ಸುರೇಂದ್ರನ್ ಕೇರಳದ ರಾಜ್ಯಾಧ್ಯಕ್ಷರು ಬಿಜೆಪಿಯ ರಾಜ್ಯಾಧ್ಯಕ್ಷರು ಸನಾತನ ಧರ್ಮವನ್ನು ಉಳಿಸೋದೆ ನನ್ನ ಕಾಯಕ ನಾನು ಆ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀನಿ ಖಂಡಿತವಾಗಿಯೂ ಈ ಬಾರಿ ನಾವು ಗೆದ್ದೆ ಗೆಲ್ತೀವಿ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಒಂದು ಕಡೆ ರಾಹುಲ್ ಗಾಂಧಿ ಪಲಾಯನ ಮಾಡ್ತಾ ಇದ್ದಾರೆ ಅವ್ರು ಎಲ್ಲಿ ಕಂಟೆಸ್ಟ್ ಮಾಡ್ತಾರೆ ಅನ್ನುವಂಥದ್ದು ಅವರಿಗೆ ಸ್ಟಿಲ್ ಗೊತ್ತಾಗ್ತಿಲ್ಲ ಅಮೇಥಿ ಬೇಕಾ ವಾಯ್ನಾಡ್ ಬೇಕಾ ಅನ್ನುವಂಥ ಕನ್ಫ್ಯೂಷನ್ನಲ್ಲಿ ರಾಹುಲ್ ಗಾಂಧಿ ಇದ್ದಾರೆ ಆದರೆ ಒಂದಂತೂ ಸತ್ಯ ನಾನು ಮೋದಿಯ ಸೇನಾನಿ ನಾನು ಮತ್ತು ಅಣ್ಣಾಮಲೈ ಸೇರಿ ದಕ್ಷಿಣದ ಈ ದಂಡ ಯಾತ್ರೆಯನ್ನ ಸಫಲಗೊಳಿಸ್ತೀವಿ ಅನ್ನುವಂಥದ್ದನ್ನ ಹೇಳ್ತಿದ್ದಾರೆ ಒಟ್ಟಾರೆಯಾಗಿ ಇದು ವಾಯ್ನಾಡಿನ ಚಿತ್ರಣ ಕ್ಯಾಮ್ರಾ ಪರ್ಸನ್ ದಯಾನಂದ್ ಜೊತೆ ಸೈಯದ್ ಹಿದಾಯತ್ ಸೈನಿಂಗ್ ಆಫ್ ವಾಯ್ನಾಡಿನಿಂದ ವಾಯ್ನಾಡಿನಲ್ಲಿ ಸ್ಪರ್ಧಿಸುತ್ತಿರುವ ಯುವರಾಜ ರಾಹುಲ್ ಗಾಂಧಿಗೆ ಶುಭ ಕೋರುವವರು ವಿಜಯಾನಂದ ಎಸ್ ಕಾಶಪ್ಪನವರ್ ಶಾಸಕರು ಹುನಗುಂದ ವಿಧಾನಸಭಾ ಕ್ಷೇತ್ರ ಬದಲಾವಣೆಗಾಗಿ ವಾಯ್ನಾಡುಗೆ ರಾಹುಲ್ ಗಾಂಧಿ ಮತ್ತೊಮ್ಮೆ ಆನಂದ್ ಶಾಸಕರು ಕಡೂರು ವಿಧಾನಸಭಾ ಕ್ಷೇತ್ರ ರಾಹುಲ್ ಗಾಂಧಿ ಗೆಲುವು ವಾಯ್ನಾಡು ಅಭಿವೃದ್ಧಿಗೆ ಅನುವು ಆರ್ ವಿ ದೇವರಾಜ್ ಮಾಜಿ ಶಾಸಕ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರ ವಾಯ್ನಾಡುಗೆ ಯುವ ಶಕ್ತಿ ರಾಹುಲ್ ಗಾಂಧಿ ಗೆಲ್ಲಿಸಿ ಲಗ್ಗಿರೆ ಮಂಜುಳಾ ನಾರಾಯಣಸ್ವಾಮಿ ಸ್ವಾಮಿ ಪಾಲಿಕೆ ಮಾಜಿ ಸದಸ್ಯರು ನಾರಾಯಣಸ್ವಾಮಿ ಕಾಂಗ್ರೆಸ್ ಮುಖಂಡರು ವಾಯನಾಡಿನಲ್ಲಿ ರಾಹುಲ್ ಗಾಂಧಿಗೆ ಗೆಲುವು ನಮ್ಮ ಧ್ಯೇಯ